ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಎಲ್ಲಿದ್ರಿ ಸರ್ ನೀವು ಇಷ್ಟು ದಿನ?
ನಾನು ಲಿಂಗಸಗೂರಲ್ಲಿದ್ದೆ. ಒಟ್ಟು 13 ದಿನದ ಕಾರ್ಯಕ್ರಮ ಇತ್ತು ಅದು. ಅಭಿಮನ್ಯು ವಧೆ ಆಯಿತು ಅಂತ ಸಂಕ್ಷೇಪವಾಗಿ ಹೇಳಿ ಮುಗಿಸಿದರೆ ಧೃತರಾಷ್ಟ್ರ ವಿಸ್ತಾರವಾಗಿ ಹೇಳು ಅಂತ ಹೇಳ್ತಾನೆ. ಆದರೆ ಅಲ್ಲೇ ಸತ್ತಂತ ದುರ್ಯೋಧನನ ಮಗ ಲಕ್ಷ್ಮಣನ ಬಗ್ಗೆ ಅಷ್ಟು ಮಾತು ಸಂಜಯ ಧೃತರಾಷ್ಟ್ರರು ಆಡಿಲ್ಲ. ವಾಸ್ತವವಾಗಿ ಅವನು ದ್ರೋಣ ಸೈನ್ಯದ ಸಮುದ್ರದಲ್ಲಿ ಮುಳುಗಿದ ಅಂತ ಹೇಳಬೇಕಲ್ಲ ಅಭಿಮನ್ಯು. ಆದರೆ ಯುಧಿಷ್ಠಿರ ಬೇರೆ ತರಹದಲ್ಲಿ ಹೇಳ್ತಾನೆ, ದ್ರೋಣ ಸಾಗರವನ್ನು ದಾಟಿ ಬಿಟ್ಟ ಅವನು ಅಂತ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳಲ್ಲಿ ನಾವು ಯುದ್ಧ ಪರ್ವದಲ್ಲಿ ನಾವೀಗ 13ನೇ ದಿನದಲ್ಲಿದ್ದೀವಿ. ಸೊ 13 ದಿನದ ಯುದ್ಧದಲ್ಲಿ ನಾವು ಅಭಿಮನ್ಯುವನ್ನು ಕಳ್ಕೊಂಡಿದ್ದೀವಿ ಮತ್ತು ಅದರ ಮುಂದಿನ ಭಾಗವನ್ನು ಹೇಳೋದಕ್ಕೆ ಈಗ ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ನಾನು ಈ ಸಲ ನೀವು ಲೇಟಾಗಿ ಬಂದಿರೋದಕ್ಕೆ ಏನಂದರೆ ಒಂದು ಮಾತು ಹೇಳ್ತೀನಿ, ಇದಕ್ಕೆ ನಾವು ಕಾರಣ ಅಲ್ಲ, ನೀವೇ ಕಾರಣ ಅಂತ. ಯಾಕೆ ಅಂದರೆ ಈಗ ನೀವು ಕರ್ನಾಟಕದ ಜನ ಅಲ್ಲಲ್ಲಲ್ಲಿ ಸರ್ನ ಕರೀತಾ ಇದ್ದೀರಾ. ಈಗ ಲಿಂಗಸುಗೂರು ಜನ ಕರೆದ್ರು, ಈಗ ಗಂಗಾವತಿ ಜನ ಕರೀತಾರೆ, ಈಗ ಮತ್ತೆ ಬೇರೆ ಕಡೆ ನಿಮ್ಗೆ ಆಹ್ವಾನ ಇರ್ಬೋದು. ನೀವು ಈಗ ಕರೀತಾ ಹೋದರೆ ನಾವು ಲೇಟ್ ಮಾಡೇ ಮಾಡ್ತೀವಿ. ಸೊ ಹೀಗಾಗಿ ಇಲ್ಲಿ ಏನು ನಮ್ಗೆ ಸಿಗ್ತಾ ಇಲ್ಲ, ಅಲ್ಲಿನ ಜನರಿಗೆ ಸಿಗ್ತಾ ಇದೆ ಅಂತ ನಾನು ಅನ್ಕೋತೀನಿ. What do you say sir?
ಖಂಡಿತ ಹೌದು, ಅಲ್ಲಿ ಸಿಗ್ತಾ ಇದೆ. ಆಮೇಲೆ ಇದನ್ನು ನೋಡಿದಾಗಲೂ ಕೂಡ ಅವ್ರಿಗೆ ನೇರವಾಗಿ ಅದನ್ನು ಕೇಳುವ ಅಥವಾ ಚರ್ಚೆ ಮಾಡುವ ಒಂದು ಅಪೇಕ್ಷೆ ಇರುತ್ತಲ್ಲ, ಅದು ಸಿಗತ್ತೆ.
Correct.
ಆಮೇಲೆ ಇನ್ನಷ್ಟು ಜನಕ್ಕೆ ಸಿಗತ್ತೆ, ಹೊಸಬರು ಒಂದಿಷ್ಟು ಜನಕ್ಕೆ ಸಿಗತ್ತೆ. ಎಲ್ಲರೂ ಎಲ್ಲವನ್ನು ನೋಡಿರೋದಿಲ್ಲ. ಕರ್ನಾಟಕದಲ್ಲಿ ಇರುವ 6-7 ಕೋಟಿ ಜನ ಎಲ್ಲಿ ನೋಡ್ತಾರೆ, ಬಟ್ ಅವ್ರ ಊರಲ್ಲೇ ನಡೆಯುತ್ತೆ ಅಂತಂದಾಗ ಸಹಜವಾಗಿ ಬರ್ತಾರೆ. ಹಾಗಾಗಿ ಇಲ್ಲಿ ತಪ್ಪಿದ್ರು ಅಲ್ಲಿ ಇನ್ನಷ್ಟು ಜನಕ್ಕೆ ತಲುಪಿರತ್ತೆ.
ಇನ್ನೊಂದಷ್ಟು ಜನಕ್ಕೆ ತಲುಪುತ್ತೆ. ಸೊ ಎಷ್ಟು ದಿನ ಎಲ್ಲಿದ್ರಿ ಸರ್ ನೀವು ಇಷ್ಟು ದಿನ?
ನಾನು ಲಿಂಗಸಗೂರಲ್ಲಿದ್ದೆ. ಒಟ್ಟು 13 ದಿನದ ಕಾರ್ಯಕ್ರಮ ಇತ್ತು ಅದು. 20ರಿಂದ 1ನೇ ತಾರೀಕುವರೆಗೆ ಅಂತ ಪಟ್ಟಣದಲ್ಲೇ ಇತ್ತು.
ಲಿಂಗಸುಗೂರು ಪಟ್ಟಣದಲ್ಲೇ? ಹ್ಞೂ ಹ್ಞೂ ಹ್ಞೂ
ವೀರಶೈವ ವಿದ್ಯಾವರ್ಧಕ ಸಂಘ ಮತ್ತು ನಾವು ನೀವು ಸಾಂಸ್ಕೃತಿಕ ಸಂಘಟನೆ ಅಂತ ಅವರು ಏಳು ಸೇರಿ ಆಯೋಜಿಸಿದ್ರು ಅದನ್ನ. ಕೊನೆ ದಿವಸ ಸಿದ್ದೇಶ್ವರ ಸ್ವಾಮಿಗಳ ಅವರಿಗೆ ನುಡಿನಮನದೊಂದಿಗೆ ಕಾರ್ಯಕ್ರಮ ಮುಗೀತದು.
Okay okay. ಹ್ಞೂ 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 ಹ್ಞೂ
12 ದಿವಸ ಇದನ್ನು ಮಾಡಿದ್ವಿ. ಕೊನೆ ದಿವಸದಲ್ಲಿ ಆ ನುಡಿನಮನ ಕಾರ್ಯಕ್ರಮ ಇತ್ತು, ಅದರೊಂದಿಗೆ ಕಾರ್ಯಕ್ರಮ ಮುಕ್ತಾಯ ಆಯಿತು ಅದು.
ಹ್ಞೂ 13 ದಿವಸ ನೀವು ಅಲ್ಲಿದ್ದು ಬಂದ್ರಿ.
ಹಾಂ ಹೌದು, 20ರಿಂದ 3ನೇ ತಾರೀಕುವರೆಗೆ ಇದ್ದು ಬಂದೆ.
ಹ್ಞೂ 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 ಸೊ ಹೇಗಿತ್ತು ಸರ್ ನಮ್ಮ ಜನರ ಆತಿಥ್ಯ?
ನಿಮ್ಮ ಜನರ ಆತಿಥ್ಯ ಭಾಳ ಅದ್ಭುತವಾಗಿತ್ತು.
ನನಗೆ ಉತ್ತರ ಕರ್ನಾಟಕದ ಒಂದಿಷ್ಟು ಕಾಂಟ್ಯಾಕ್ಟ್ ಇದೆ. ನಾನು ಕಲಬುರಗಿಗೆ ಯಾವಾಗಲೂ ಹೋಗ್ತಾ ಇದ್ದೆ. ಅಲ್ಲಿ ಡಿಫ್ರೆಂಟಾಗಿರ್ತಾರೆ ಜನ ಅಂತ. ಅಂದರೆ ಉತ್ತರ ಕರ್ನಾಟಕದ ಜನರಲ್ಲಿ ಏನಂದರೆ ಅವರಿಗೆ ತುಂಬ ಚಿಂತನೆ ಇದೆ, ಅವರಲ್ಲಿ ಆಳವಾದ ಚಿಂತನೆ ಇದೆ. ಅಲ್ಲಿ ಆಳವಾದ ಚಿಂತನೆಗೆ ಹಲವು ಕಾರಣಗಳು ಇವೆ. ಏನಂದರೆ ಅಲ್ಲಿ ತುಂಬ ಸಂತರ ನಾಡು ಅದು. ಅಲ್ಲಿ ಅವಧೂತರು, ಯೋಗಿಗಳು, ಸಂತರು ಉತ್ತರ ಕರ್ನಾಟಕದಲ್ಲಿ ವ್ಯಾಪಕವಾಗಿ ಸಿಗ್ತಾರೆ.
ಹೌದು ಹೌದು
ನೀವು ಎಲ್ಲಿಗೆ ಹೋದ್ರೂ ಒಬ್ಬರ ಸಮಾಧಿ ಇರುತ್ತೆ, ಅಲ್ಲಿ ಒಂದು ಮಹಿಮೆ ಹೇಳ್ತಾರೆ.
ಹೌದು ಹೌದು
ಮತ್ತು ಅಧ್ಯಾತ್ಮ ಸಾಧಕರು ಹೆಚ್ಚು ಅಲ್ಲಿ.
ಹೌದು ಹೌದು ಹೌದು
ಈ ಲೌಕಿಕ ಕಾಮನೆಗಳ ಇದಕ್ಕಿಂತಲೂ ಅಧ್ಯಾತ್ಮದ ಅಂಶಗಳು ಹೆಚ್ಚು. ಹಾಗಾಗಿ ಅಲ್ಲಿ ಬೃಹತ್ ದೇವಸ್ಥಾನಗಳಿಗಿಂತಲೂ ಅಲ್ಲಿ ಸಮಾಧಿಗಳು ಮತ್ತೆ ಈ ಥರದ್ದೇ ಜಾಸ್ತಿ ಇರುತ್ತೆ.
ಹೌದು, ಗದ್ದುಗೆಗಳು, ಎಸ್,
ಗದ್ದುಗೆಗಳು ಅಂತ ಹೇಳ್ತೀವಲ್ಲ, ಅವು ಹೆಚ್ಚಿರತ್ತೆ ಅಲ್ಲಿ. ಈ ಕಡೆ ಬಂದರೆ ದಕ್ಷಿಣ ಭಾರತವೇ ಹಾಗೆ. ಅಲ್ಲಿಂದ ಮುಂದುವರೆದು ದಕ್ಷಿಣಕ್ಕೆ ಬಂದುಬಿಟ್ರೆ ನಮ್ಮಲ್ಲಿ ನಾವು ದೇವಾಲಯಗಳನ್ನು ತುಂಬ ದೊಡ್ಡದಾಗಿ ಕಟ್ಕೊಳ್ತೀವಿ, ಆ ತರಹ ಹೋಗ್ತೀವಿ. ಆದರೆ ಅಲ್ಲಿ ಅಂಥದ್ದು ಜಾಸ್ತಿ. ಹಾಗಾಗಿ ಅಲ್ಲಿ ತತ್ವಪದಗಳ ನಾಡು ಅದು. ತತ್ವಪದ ಅನ್ನೋದು ಇಡೀ ಭಾರತದ ಅಧ್ಯಾತ್ಮ ಪರಂಪರೆಯನ್ನ ಸರಳಗೊಳಿಸಿ ಹೇಳ್ತಾ ಹೋಗಿದ್ದು. ಅದರ ಜೊತೆಗೆ ವಚನ ಪರಂಪರೆ ಅಲ್ಲಿಯೇ ಹುಟ್ಟಿದ್ದು.
ಬಸವಣ್ಣನ ನಾಡು.
ವಚನ ಸಂಸ್ಕೃತಿ ವ್ಯಾಪಕವಾಗಿ ಹುಟ್ಟಿಕೊಂಡ ಜಾಗ. ಮತ್ತೆ ದಾಸ ಪರಂಪರೆ ಕೂಡ ಉತ್ತರ ಕರ್ನಾಟಕದಲ್ಲೇ ಹುಟ್ಕೊಂಡಿದ್ದು.
ಹ್ಮ್ ಹ್ಮ್
ವಿಶೇಷವಾಗಿ ಎಲ್ಲ ಕಡೆ ಇದೆ. ರಾಯಚೂರು ಜಿಲ್ಲೆಯಲ್ಲಂತೂ ಅಲ್ಲಿ ಹೆಚ್ಚಿನ ದಾಸರುಗಳೇನಿದ್ದಾರೆ ಅವರುಗಳಲ್ಲೇ ಹುಟ್ಟಿ ಬರೆದಿದ್ದು ಅಂತ. ಹಾಗಾಗಿ ತತ್ವಪದ ಒಂದು ಕಡೆ, ವಚನ ಒಂದು ಕಡೆ, ದಾಸ ಇದು ಒಂದು ಕಡೆ. ಈ 1000 ವರ್ಷ, 1000 ವರ್ಷದಲ್ಲಿ ಅಥವಾ 700-800 ವರ್ಷಗಳಲ್ಲಿ ಇದು ತುಂಬ ಕೆಲಸ ಮಾಡಿದೆ ಅಲ್ಲಿ. ಹಾಗಾಗಿ ಅವರ ಚಿಂತನೆ ತುಂಬ ಗಟ್ಟಿಯಾಗಿರತ್ತೆ. ಮತ್ತು ನನಗೆ ಅನಿಸೋದೇನೆಂದರೆ ಭಾರತದ ಚಿಂತನೆಯ ಮೂಲವೇ ಅಧ್ಯಾತ್ಮ. ಅಧ್ಯಾತ್ಮ ಹೊರತುಪಡಿಸಿ ಇಲ್ಲಿ ಯಾವುದನ್ನು ಮಾತಾಡಿಲ್ಲ ನಮ್ಮವರು. ಅದು ನಿಮ್ಗೆ ರಾಮಾಯಣ ಇರಲಿ, ಮಹಾಭಾರತ ಇರಲಿ, ಪುರಾಣ ಇರಲಿ, ಕತೆ ಇರಲಿ, ಇತಿಹಾಸ ಇರಲಿ, ಯಾವ ಕೃತಿ ಇರಲಿ, ಅದರ ಬೇಸ್ ಅಧ್ಯಾತ್ಮ. ಅದನ್ನು ಹೊರತುಪಡಿಸಿ ಏನು ಮಾಡಲ್ಲ.
ವಚನ ಕೂಡ ಇರಲಿ.
ಹಾಗಾಗಿ ಅದು ಮುಂದಿಂದು ಅಲ್ಲಿ ಗಟ್ಟಿಯಾಗಿದೆಯಲ್ಲ. ಅದು ವಚನ ಇರಲಿ, ದಾಸ ಸಾಹಿತ್ಯ ಇರಲಿ, ತತ್ವ ಪದಗಳಂತೂ ಅದು ಪೂರ್ಣ ಅಧ್ಯಾತ್ಮವೇ.
ಓಕೆ ಓಕೆ. ಹ್ಮ್ ಹ್ಮ್
ಇವೆಲ್ಲವೂ ಅಧ್ಯಾತ್ಮವನ್ನು ಹೇಳೋದ್ರಿಂದ ಅಧ್ಯಾತ್ಮದ ಜೊತೆಗೆ ನಿಕಟತೆ ಎಷ್ಟಿರುತ್ತೋ ಅಲ್ಲಿ ತುಂಬ ಗಟ್ಟಿಯಾಗಿ ಸಂಸ್ಕೃತಿ ಇರತ್ತೆ ಅಂತ. ಹಾಗಾಗಿ ಉತ್ತರ ಕರ್ನಾಟಕದಲ್ಲಿ ಆ ಸಂಸ್ಕೃತಿ ತುಂಬ ಗಟ್ಟಿಯಾಗಿ ಅವರ ಮನಸ್ಸಿನಲ್ಲಿ ಕುಳಿತಿದೆ. ಹೊರಗಡೆಯ ಅಭಿವೃದ್ಧಿ ಅನ್ನೋ ವಿಷಯದಲ್ಲಿ ಅಲ್ಲಿ ಹಿಂದಿದೆ ಅನ್ನೋದು ಬೇರೆ, ಅದಕ್ಕೆ ಬೇರೆ ಕಾರಣಗಳು. ಅಲ್ಲಿ ಅಭಿವೃದ್ಧಿ ಮಾಡಲಿಲ್ಲ ಅನ್ನೋದು ಕಾರಣಗಳು, ಅಲ್ಲಿ ಜನರ ಕಾರಣ ಅಲ್ಲ ಅದು. ಅಲ್ಲಿ ಅಭಿವೃದ್ಧಿ ಆಗಲಿಲ್ಲ ಅದು ಅನ್ನೋ ಥರ ಆಗೋಯ್ತು. ಈಗ ಒಂದಿಷ್ಟು ನಡೀತಾ ಇದೆ, ಎಷ್ಟೋ ಅಭಿವೃದ್ಧಿ ಆಗಿದೆ, ಆದರೆ ಇನ್ನಷ್ಟು ಅಭಿವೃದ್ಧಿ ಆಗಬೇಕು. ಉತ್ತರ ಕರ್ನಾಟಕ ನೋಡಿದಾಗ ನಿಜವಾಗೂ ಬೇಸರ ಅಂತ ಅನ್ಸುತ್ತೆ. ದಕ್ಷಿಣ ಕರ್ನಾಟಕ ಎಷ್ಟು ಅಭಿವೃದ್ಧಿ ಆಯಿತು ಅಷ್ಟು ಆಗ್ಲಿಲ್ವಲ್ಲ ಅನ್ನೋ ಬೇಸರ ಇರುತ್ತೆ. ಆದರೆ ಜನ ಮಾತ್ರ ಅದ್ಭುತವಾದ ಜನಗಳು. ತಮ್ಮ ವಿಚಾರದಲ್ಲಿ ಸ್ಪಷ್ಟತೆ ಇದೆ ಅವರಿಗೆ. ಆದರೆ ಇನ್ಯಾರನ್ನೋ ವಿರೋಧಿಸುವ, ದ್ವೇಷಿಸುವ ಮನೋಭಾವಕ್ಕಿಂತ ಒಂದು ಒಳಗೊಳ್ಳುವ ಅಭ್ಯಾಸ ಕೂಡ ಇದೆ. ಎಲ್ಲರನ್ನೂ ಗೌರವಿಸ್ತಾರೆ, ವ್ಯಕ್ತಿಯನ್ನು ಗೌರವಿಸ್ತಾರೆ. ಆ ವಿಚಾರ ಒಪ್ಪಿಗೆ ಇಲ್ಲದೆ ಇದ್ರೂ ವ್ಯಕ್ತಿಯನ್ನು ಗೌರವಿಸ್ತಾರೆ.
ಹೌದು ಹೌದು.
ಅಲ್ಲಿ ಬೂಟಾಟಿಕೆ ಇಲ್ಲ, ನಾಟಕ ಇಲ್ಲ, ನೇರ ನೇರ ನೀವು ಹೇಳಿದ್ದು ಒಪ್ಪಿಗೆ ಆಗಿಲ್ಲ ಸರ್ ಅಂತ ಹೇಳ್ತಾರೆ, ಆದ್ರೆ ಮನುಷ್ಯನ ಗೌರವಿಸ್ತಾರೆ ಅಂತ. ಇದು ತುಂಬ ಚೆನ್ನಾಗಿದೆ. ಆಮೇಲೆ ನೀವು ಆತಿಥ್ಯ ಅಂತ ಕೇಳಿದ್ರೆ ಅದ್ಭುತವಾದ ಆತಿಥ್ಯ. ಉತ್ತರ ಕರ್ನಾಟಕದ ಊಟ ಅದ್ಭುತವಾದ ಊಟ ಅದು. ದಕ್ಷಿಣ ಕರ್ನಾಟಕದಲ್ಲಿ ಸುಮಾರು ಭ್ರಮೆ ಇರುತ್ತೆ. ನಾನು ದಕ್ಷಿಣ ಕರ್ನಾಟಕದವನು, ಮತ್ತು ನಮ್ಮ ಯಾಕೆ ಬೈತೀರಿ ಅಂತ ಹೇಳ್ಬೇಡಿ, ನನ್ನನ್ನು ಸೇರಿಸ್ಕೊಂಡು ಹೇಳ್ತೀನಿ. ನಮ್ಮಲ್ಲಿ ಊಟ ತಿಂಡಿ ಎಲ್ಲ ಭಾಳ ಚೆನ್ನಾಗಿದೆ, ಅಲ್ಲೇನೋ ಒಣ ರೊಟ್ಟಿ ತಿಂತಾರೆ ಅಂತ. ಅಲ್ಲಿ ಎಷ್ಟು ಸಮೃದ್ಧವಾದ ಊಟ ದಕ್ಷಿಣದಲ್ಲಿ ಇಲ್ವೇನೋ ಅನ್ನೋಷ್ಟು ಸಮೃದ್ಧವಾದ ಊಟ ಇದೆ. ವೆರೈಟಿ ಅಷ್ಟಿದೆ, ಎಲ್ಲ ಥರದ್ದು ಇದಿರುತ್ತೆ. ಹಸಿ ತರಕಾರಿಗಳನ್ನು ಬಳಸ್ತಾರೆ, ಸೊಪ್ಪು ಬಳಸ್ತಾರೆ, ರೊಟ್ಟಿ ಇರುತ್ತೆ, ಅನ್ನ ಇರುತ್ತೆ, ಜೋಳ ಇರುತ್ತೆ, ಗೋಧಿ ಇರುತ್ತೆ, ಎಲ್ಲ ತರಹದ್ದನ್ನು ಬಳಸೋದು ಅನ್ನೋದಿದೆಯಲ್ಲ, ಅದು ಉತ್ತರ ಕರ್ನಾಟಕದಲ್ಲಿ ಚೆನ್ನಾಗಿದೆ. ಹಾಗಾಗಿ ಭಾಳ ಗಟ್ಟಿಮಟ್ಟಾಗಿರ್ತೀರಿ ನೀವು.
<laughs> ನಮಗೆ ಸೈಡ್ಸ್ ತುಂಬ ಇಂಪಾರ್ಟೆಂಟ್ ಸರ್.
ಸೈಡ್ಸ್ ತುಂಬ.
<laughs> ಈಗ ಒಂದು ಚಪಾತಿ, ಒಂದು ರೊಟ್ಟಿ, ಒಂದು ಪಲ್ಯ ಹಾಕ್ಬಿಟ್ರೆ ನಮ್ಗೆ ಇಷ್ಟ ಆಗಲ್ಲ. ನಮಗೆ 2 ಅಥವಾ 3 ಚಟ್ನಿ ಇರಬೇಕು, ಆಮೇಲೆ ಒಂದಷ್ಟು ಈರುಳ್ಳಿ ಇರಬೇಕು, ಆಮೇಲೆ ಇದು ಯಾವುದು ಒಂದಷ್ಟು ಮೆಂತ್ಯ ಸೊಪ್ಪು, ಇಲ್ಲಾಂದ್ರೆ ಈರುಳ್ಳಿ ಸೊಪ್ಪು ಇರಬೇಕು, ಮೆಣಸಿನ್ಕಾಯಿನೂ ಇರಬೇಕು ಜೊತೆಯಲ್ಲಿ, ಆಮೇಲೆ ಉಪ್ಪಿನಕಾಯಿ ಇರಬೇಕು, ಆಮೇಲೆ ನಿಂಬೆಹಣ್ಣು ಇರಬೇಕು ಪಕ್ಕದಲ್ಲಿ.
ಹಾಂ, ಹೌದು ಹೌದು ಹೌದು. ಹಾಂ, ಆಮೇಲೆ ಒಂದಿಷ್ಟು ನಿಮ್ಮ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಉಂಡಿಗಳಿರಬೇಕು, ಉಂಡೆಗಳು.
ಇಷ್ಟೆಲ್ಲ ಇದ್ದರೆ ಅದು ಆ ಉಂಡೆಗಳು ಊಟ ಮುಗಿದ್ಮೇಲೆ.
<laughs>
<laughs> ಸೊ ಇದೆಲ್ಲ ಸೇರಿಕೊಂಡು ನಮ್ಮ ಊಟ ಆಗುತ್ತೆ. ಹೀಗಾಗಿ ಅದು ಅದು ಏನೋ ಒಂದು ಅದು that is our culture. ಆಮೇಲೆ ಇನ್ನೊಂದು ಏನಂದ್ರೆ ಫೈನಲ್ ಆಗಿ ಊಟ ನಮ್ಮ ಊಟ ಸರ್, ನಾನು ಅಬ್ಸರ್ವ್ ಮಾಡಿದ್ದು, ನಮ್ಮ ಊಟ ಊಟ ಮಾಡಿದ ಮೇಲೆ ಯೂಶ್ವಲಿ ಹೊಟ್ಟೆ ಭಾರ ಆಗಲ್ಲ.
ಹಾಗಾಗಿ ಗೌರವ.
ನಾನು ನಮ್ಮ ದಕ್ಷಿಣ ಕರ್ನಾಟಕದ ಊಟ ಮಾಡಿದ್ರೆ ಭಾರ ಆಗಲ್ಲ, ನಾರ್ತ್ ಇಂಡಿಯನ್ ಊಟ ಮಾಡಿದ್ರೆ ಭಾರ ಆಗುತ್ತೆ ಹೊಟ್ಟೆ, because of so much of masala, ಎಣ್ಣೆ.
ಹಾಂ, ಹೌದು
ಬಟ್ ನಮ್ಮ ಊಟದಲ್ಲಿ ಎಣ್ಣೆ ಕಡಿಮೆನೇ ಇರುತ್ತೆ ಹಂಗೆ ನೋಡಿದರೆ.
ಹೌದು
ಕೆಲವೊಂದು ಎಣ್ಣೆ ಬದನೆಕಾಯಿ, ಎಣ್ಣೆಗಾಯಿ ಅಂಥದ್ರಲ್ಲಿ ಬಿಟ್ಟರೆ ಉಳಿದ್ರಲ್ಲಿ ಕಡಿಮೆನೇ ಇರುತ್ತೆ.
ಹೌದು ಹೌದೌದು, ಹಾಗಿರತ್ತೆ.
ನೀವೇನೋ ಹೇಳಿ.
ಆಮೇಲೆ ಇನ್ನೊಂದು, ಬೇಗ ಹಸಿವು ಆಗಲ್ಲ.
ಹೌದು, ಹೌದು ಹೌದು, ಅನ್ಸಲ್ಲ.
ಒಂದಂದರೆ ಕರೆಕ್ಟಾದ ಸಮಯಕ್ಕೆ ಹಸಿವಾಗತ್ತೆ, ಮಧ್ಯ ಆಹಾರ ಬೇಕು ಅನ್ನೋ ಥರ ಇರಲ್ಲ ಅದು. ಈ ವೆರೈಟಿಗಳು ಹೋಗ್ತಾವಲ್ಲ, ಇವುಗಳು ಬೇರೆ ಬೇರೆ ತರಹದ ಪೌಷ್ಟಿಕಾಂಶಗಳನ್ನು ಕೊಡ್ತವೆ. ಈ ದಕ್ಷಿಣದಲ್ಲೂ ಇತ್ತು, ಇವತ್ತು ದಕ್ಷಿಣದಲ್ಲಿ ದಕ್ಷಿಣ ಕರ್ನಾಟಕದ ಹಳ್ಳಿಗಳಿಗೆ ಹೋದ್ರೆ ಹಳ್ಳಿಗಳ ಊಟ ಬೇರೆ ಥರ ಇದೆ. ನಮ್ಮ ಮಲೆನಾಡಿಗೆಲ್ಲ ಬಂದರೆ ತುಂಬ ವೆರೈಟಿ ಇದೆ. ಒಂದು ಹಸಿ ಪದಾರ್ಥ, ಒಂದು ಬೇಯಿಸಿದ ಪದಾರ್ಥ ಅಂತಿಲ್ಲದ ಊಟ ಇರಲ್ಲ ನಮ್ಮಲ್ಲಿ. ಬಟ್ ನಗರ ಅಂತ ಬಂದಾಗ ನಮ್ಮ ಊಟ ಚೇಂಜ್ ಆಗೋಗಿದೆ. ಬೆಂಗಳೂರು ನಗರ ಅಂತ ವಿಶೇಷವಾಗಿ ತಗೊಂಡ್ರೆ ಏನೋ ಚೌಚೌ ಆಗ್ಬಿಡ್ತು ನಮ್ದು, ಏನೇನೋ ಆಗೋಯ್ತು ಅದು.
ಯಾ ಯಾ ಎಲ್ಲ ಮಿಕ್ಸ್ ಆಗ್ಬಿಟ್ಟಿದೆ. ಹ್ಞೂ ಹ್ಞೂ
ಹಾಗಾಗಿ ಲಿಂಗಸುಗೂರು ಅಲ್ಲಿ ಇದು ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ರಿಸೀವ್ ಮಾಡಿದ್ರು.
ಹ್ಞೂ ಹ್ಞೂ
ಅಂದರೆ ಒಪ್ಕೊಂಡ್ರು ಎಲ್ಲವುದನ್ನು ಅಂತ ಅಲ್ಲ, ಅದು ಒಪ್ಕೊಳ್ಬೇಕಾಗಿಲ್ಲ, ಭಾಳ ಚರ್ಚೆ ನಡೀತು. ಒಪ್ಕೊಳ್ಬೇಕಾಗಿಲ್ಲ ಅಂತ ಯಾಕೆ ಒಪ್ಕೋತೀರಿ ಅಂತ ನನ್ನ ಪ್ರಶ್ನೆ ಇರೋದು. ಅದಕ್ಕೆ ಯಾವುದನ್ನಾದರೂ ಯಾಕೆ ಒಪ್ಕೋಬೇಕು, ಒಪ್ಕೋಬೇಕು ಅಂತ ಯಾರೂ ಏನೂ ಹೇಳ್ತಾ ಇಲ್ಲ. ಆದರೆ ಯೋಚಿಸೋದಕ್ಕೆ ಸರಕು ಇವು ಅಂತ. ನಮ್ಮ ಭಾರತದ ಇತಿಹಾಸ ಅಥವಾ ಮಾನವ ಜನಾಂಗದ ಇತಿಹಾಸ ಯೋಚನೆ ಮಾಡೋದಕ್ಕೆ ಸರಕು ಅಂತ. ನೀವು ಒಪ್ಕೊಳ್ತೀರಿ ಒಪ್ಕೊಳ್ಳೋದಿಲ್ಲ ಅನ್ನೋದು ಅದು ಅವರಿಗೆ ಬಿಟ್ಟ ವಿಷಯ ಅಂತ. ಹಾಗೆ ಇತ್ತು ಅಲ್ಲಿ ನನ್ನ ನಿಲುವು ಇದೇ ಇತ್ತು. ಅವರು ಹಾಗೆ ಸಾಕಷ್ಟು ಚರ್ಚೆ ಮಾಡಿದ್ರು. ಬರೀ ಒಂದು ಪ್ರವಚನ ಥರ ಅಂತ ಆಗಿರಲಿಲ್ಲ ಅಲ್ಲಿ, ಹಗಲಿಡೀ ಬೇರೆ ಬೇರೆ ತರಹದ ಚರ್ಚೆಗಳಿರ್ತಾ ಇತ್ತು ಅಲ್ಲಿ ತುಂಬ.
ನೀವು ಹಗಲಿಡೀ ನೀವು ಜೊತೆಲಿ ಇರ್ತಿದ್ರ?
ಹೌದು, ಇಡೀ ದಿವಸ ಜನರ ಜೊತೆಗೆ ಇದ್ದಿದ್ದು.
ಹೌದಾ?
ಯಾರ್ಯಾರೋ ಬರ್ತಾಯಿದ್ರು, ಅವ್ರ ಜೊತೆಗೆ ಒಂದು 10 ಜನ 15 ಜನ ಇನ್ಯಾರೋ ಬರ್ತಾಯಿದ್ರು, ಪ್ರಶ್ನೆ ಎತ್ಕೊಂಡು ಬರ್ತಾಯಿದ್ರು. ಬೆಳಗ್ಗೆ 8 ಗಂಟೆಗೆ ಶುರುವಾದರೆ ರಾತ್ರಿ 10 ಗಂಟೆವರೆಗೂ ಜನರ ಜೊತೆಗೆ ಇದ್ದಿದ್ದು ಮಾತುಕತೆನೇ ಆಡ್ತಾ ಇದ್ದೆ.
ಹೌದಾ? ಟಯರ್ಡ್ ಆಗಿರ್ಬೇಕಲ್ಲ ಸರ್ ತುಂಬ?
ಏನು ಅನ್ನಿಸ್ಲಿಲ್ಲ ಹಂಗೆ.
ಹೌದಾ? Okay okay. ಹ್ಞೂ.
ಇಡೀ ದಿನ ಮಾತಾಡಿದಾಗ ಮಾತು, ಚರ್ಚೆ ನಡೆದಂಗೆ ಚರ್ಚೆ, ಅಷ್ಟು ಚರ್ಚೆ ಮಾಡಿದ್ರು, ಇಡೀ ಊರು ಚರ್ಚೆ ಮಾಡ್ತು ಅನ್ನೋ ಥರ ಚರ್ಚೆ ಆಯ್ತು. ಸುಮ್ಮನೆ ಎಲ್ಲ ಒಂದು ಸ್ಪೀಚು ಒಂದು ಪ್ರೋಗ್ರಾಮು ಅನ್ನೋ ಥರ ಆಗಲೇ ಇಲ್ಲ ಅದು. ಆ ಥರದ ಒಂದು.
ಇದು 13 ದಿನಗಳ ಕಾರ್ಯಕ್ರಮ ಈ ಥರ.
ಹಾಂ ಹೌದು, 21ಕ್ಕೆ ಶುರುವಾಯಿತು.
ಹಾಂ ಹಾಂ ಹಾಂ.
ದಿನಕ್ಕೊಂದು ಪಾತ್ರದ ಮೇಲೆ ವಿಮರ್ಶೆ ಆಗ್ತಾ ಹೋಯಿತು. ಲೈವು ಕೊಟ್ಟರು ಅವರು.
ಹೌದಾ?
ಹಾಂ, ಲೈವು ಕೊಟ್ಟರು ಆವಾಗ. ಈಗ ವಿಡಿಯೋಸ್ ಇದೆಯಲ್ವ ಇಲ್ಲಿ ಗೊತ್ತಿಲ್ಲ ನಂಗೆ, ನೋಡಬೇಕು, ಯಾವುದೊಂದು ಇದರಿಂದ ಕೊಟ್ಟಿದ್ರು ಅವರು. ಹಾಗಾಗಿ ಚರ್ಚೆ ಆಯಿತು ಒಂದಿಷ್ಟು. ಆಮೇಲೆ
ಅತಿ ಹೆಚ್ಚು ಚರ್ಚೆ ಆಗಿದ್ದು ಯಾವ ಪಾತ್ರದ ಬಗ್ಗೆ ಸರ್?
ಅತಿ ಹೆಚ್ಚು ಕರ್ಣನ ಬಗ್ಗೆ ಇತ್ತು ಒಂದು, ಕರ್ಣನ ಕುರಿತಾದ ಚರ್ಚೆ ಇತ್ತು, ಯುಧಿಷ್ಠಿರನ ಬಗ್ಗೆ ಚರ್ಚೆ ಇತ್ತು. ಯುಧಿಷ್ಠಿರನ ಬಗ್ಗೆ ಯಾವಾಗಲೂ ಚರ್ಚೆ ಇರುತ್ತೆ. ಜೂಜಾಟದಲ್ಲಿ ಪಣಕ್ಕಿಟ್ಟಿದ್ದು ಅನ್ನುವ ಅಂಶ ಇದೆಯಲ್ಲ, ಅದೊಂದು ಚರ್ಚಾರ್ಹವಾದ ಸಂಗತಿಯಾಗಿರುತ್ತಲ್ಲ, ಅದಿತ್ತು. ಅವೆರಡು ಭಾಳ ಚರ್ಚೆಗೆ ಬಂತು.
ಸ್ತ್ರೀ ಪಾತ್ರಗಳಲ್ಲಿ?
ಆ ಸ್ತ್ರೀ ಪಾತ್ರಗಳಲ್ಲಿ ಏನು ಮಾಡಿದ್ರು ಅಂದರೆ, ವಿಷಯ ಕೊಟ್ಟಾಗ ಸಾಧಾರಣವಾಗಿ ದ್ರೌಪದಿ ಇಂಥ ಪಾತ್ರ ಕೊಡ್ತಾರೆ, ಅವರು ಕುಂತಿ ಗಾಂಧಾರ ಎರಡನ್ನು ಸೇರಿಸ್ಕೊಟ್ಟಿದ್ರು.
ಹೌದು. ಓಹೋ ಹೋ.
ಅವರ ಮಾನಸಿಕ ತುಮುಲಗಳು ಮತ್ತು ತೊಳಲಾಟ ಅಂತ ಕೊಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ. ದ್ರೌಪದಿ ಮೇಲೆ ಆಲ್ರೆಡಿ ನಾವು ಭಾಳಷ್ಟು ಹಾಕ್ಬಿಟ್ಟಿದ್ದೀವಿ. ಅಂದರೆ ನಮ್ಮ ಏನಂತಾರೆ ನಮ್ಮ ಥಾಟ್ಸ್ ಹಾಕಿದ್ದೀವಿ, ನಾವು ಯೋಚನೆ ಮಾಡಿದ್ದೀವಿ. ಬಟ್ ಕೆಲವೊಂದು ಈ ಥರ ನಾವು ಯೋಚನೆ ಮಾಡಲ್ಲ. ಬಹುಶಃ ಅದನ್ನು ಅವರು ಲೆಸ್ ಎಕ್ಸ್ಪ್ಲೋರ್ಡ್ ಏರಿಯಾಗಳನ್ನ ಟ್ರೈ ಮಾಡಿದ್ದಾರೆ ಅನ್ಸುತ್ತೆ.
ಟ್ರೈ ಮಾಡಿದ್ದಾರೆ, ಆ ಥರ ಮಾಡಿದ್ದಾರೆ. ಆಮೇಲೆ ಅವರನ್ನು ಅದಕ್ಕೆ ಉಪಶೀರ್ಷಿಕೆ ಕೊಟ್ಕೊಂಡು ಹೋಗ್ತಾ ಇದ್ರು, ಅದಕ್ಕೆ ಅದು ಬೇರೆ ಥರ ಕೊಡ್ತಾ ಇದ್ರು ಅವರು. ಈಗ ಕೃಷ್ಣ ಅನ್ನುವಾಗ ಕೃಷ್ಣ ಪ್ರೇಮಕಾರಣಿ ಅಂತ ಕೊಟ್ಟಿದ್ರು.
ಓಹೋ
ಶಬ್ದನೇ ಹೊಸ ಥರ ಇದೆಯಲ್ಲ, ಏನು ಅಂತ ಕೇಳಿದ್ರೆ ಕೃಷ್ಣ ರಾಜಕಾರಣಿ ಅಂತೆಲ್ಲರೂ ಹೇಳ್ತಾರಲ್ಲ, ಬಹಳ ತಂತ್ರಗಾರ ರಾಜಕಾರಣಿ ಅಂತ, ಕೃಷ್ಣ ಪ್ರೇಮಕಾರಣಿ ಅಂತ ಕೊಟ್ಟಿದ್ರು ಅವರು.
ಓಹೋ ಓಕೆ.
ಆ ಥರ ಪ್ರತಿಯೊಬ್ಬರಿಗೂ ಆ ಥರ ಕೊಟ್ಕೊಂಡು ಹೋಗಿದ್ರು. ದುರ್ಯೋಧನನ ಬಗ್ಗೆ ಇತ್ತು. ಕೊನೆ ದಿವಸ ದುರ್ಯೋಧನನ ಇದಕ್ಕೆ ಮುಗಿದಿದ್ದದು. ಎಲ್ಲ ತರಹದ ಪಾತ್ರಗಳ ಮೇಲೂ ಚರ್ಚೆ ಇತ್ತು. ಕುಂತಿ ಬಗ್ಗೆನೂ ಬಹಳ ಚರ್ಚೆ ಬಂತು. ಅಂದರೆ ಕರ್ಣನ ತೇಲಿ ಬಿಟ್ಟಿದ್ದು ಅನ್ನುವ ಒಂದು ಅಂಶ ಇದೆಯಲ್ಲ, ಅದು ಚರ್ಚೆ ಬಂತು. ಆಮೇಲೆ ಅದು ಅವೆಲ್ಲ ಮೌಲ್ಯಗಳ ಅನ್ನುವ ಚರ್ಚೆ ಬಹಳ ಚೆನ್ನಾಗಿ ಬಂತು. ವಿವಾಹ ಪೂರ್ವ ಸಂಬಂಧಗಳು, ವಿವಾಹೋತ್ತರವಾಗಿ ನಾವೇನು ನಿಯೋಗ ಇತ್ಯಾದಿಗಳನ್ನು ಹೇಳ್ತೀವಿ, ಅವುಗಳು ಎಷ್ಟು ಪ್ರಸ್ತುತ ಅಂತೆಲ್ಲ ಚರ್ಚೆ. ಆಮೇಲೆ ಮಹಾಭಾರತ ಇವತ್ತು ಎಷ್ಟೊತ್ತಿಗೆ ಎಷ್ಟು ಪ್ರಸ್ತುತ ಅನ್ನೋ ವಿಷಯನೂ ಬಹಳ ಚರ್ಚೆ ಆಯಿತು.
ಹ್ಞೂ ಹ್ಞೂ. ಸೊ ಮಹಾಭಾರತ ಅದು ಎಷ್ಟು ಪ್ರಸ್ತುತ ಅಂತಂದರೆ ಅದಕ್ಕೆ ಒಂದು ಉದಾಹರಣೆ ಅಂದರೆ ನಾವು ಕೂಡ ಮಹಾಭಾರತ ಮಾತಾಡ್ತಾ ಇರೋದು 2022ರಲ್ಲೂ 23ರಲ್ಲೂ ಶುರು ಮಾಡಿ 25ರಲ್ಲೂ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ನೀವು ನೋಡ್ತಾ ಇದ್ದೀರಾ, ಮತ್ತು ಭಾಳಷ್ಟು ಜನ ಮೆಸೇಜ್ ಮಾಡಿದ್ದಾರೆ, ಕಂಟಿನ್ಯೂ ಮಾಡಿ ಕಂಟಿನ್ಯೂ ಮಾಡಿ ಶುರು ಮಾಡಿ ಅಂತ. ನಾನು ಆದಷ್ಟು ಪ್ರಯತ್ನ ಪಟ್ಟಿದ್ದೆ ಉತ್ತರಿಸೋಕ್ಕೆ.
ಸೊ ಅಗೇನ್ ನಾನು ಮುಂಚೆ ಒಂದ್ಸಲ ಹೇಳಿದ ಹಾಗೆ ಮಹಾಭಾರತ ನಾನು ಅಂದರೆ ನನಗನ್ಸಿದ್ದು ಮಹಾಭಾರತ ಓದಿದ ಮೇಲೆ ಮಹಾಭಾರತ ಒಂದು ಓದಿದ್ರೆ ಬೇರೆ ಏನೂ ಓದೋದು ಬೇಕಾಗಿಲ್ಲ ಅಂತ.
ಖಂಡಿತ ಹೌದು, ಖಂಡಿತ ಹೌದು,
ಮಹಾಭಾರತವನ್ನು ನೀವು ಓದ್ಕೊಂಡ್ಬಿಟ್ರೆ ಬೇರೆ ಏನೂ ಓದೋದು ಬೇಕಾಗಿಲ್ಲ, ಅಷ್ಟು ಅದ್ಭುತವಾಗಿದೆ. ಸೊ ಹೀಗಾಗಿ ಅದು ಅದರ ಪ್ರಸ್ತುತತೆ ಬಗ್ಗೆ ಹೇಳಲೇಬೇಕಾಗಿಲ್ಲ, ಅದು ಸದಾ ಕಾಲಕ್ಕೂ ಪ್ರಸ್ತುತ.
ಹೌದು.
ಮನುಷ್ಯ ಜನಾಂಗ, ಮನುಷ್ಯ ಜೀವಿ ಇರೋ ತನಕ ಅದು ಪ್ರಸ್ತುತ ಅಂತ ನನಗನ್ಸುತ್ತೆ. ಸೊ ವಾಪಸ್ ನಮ್ಮ ಇದಕ್ಕೆ ಹೋಗೋದಾದರೆ 13ನೇ ದಿನದ ಯುದ್ಧವನ್ನು ಮುಗಿಸಿ, ಅಂದರೆ ಅವತ್ತಿನ ಘಟನೆಯನ್ನು ಮುಗಿಸಿದೆ, ದಿನ ಇನ್ನೂ ಮುಗುದಿಲ್ಲ. Because ಅವತ್ತು ಅತ್ಯಂತ ಹೃದಯ ವಿದ್ರಾವಕವಾದ ಮತ್ತು ಇಡೀ ಮಹಾಭಾರತವನ್ನು ತಲ್ಲಣಗೊಳಿಸಿದಂಥ ಒಂದು ಘಟನೆ ನಡೆದಿದೆ. ಅದು ಅಭಿಮನ್ಯುವಿನ ಸಾವು. ಅದಾದ ನಂತರ ಧರ್ಮರಾಯ ಅದನ್ನು ಹೇಗೆ ನೋಡ್ತಾನೆ ಅನ್ನೋದ್ರ ಬಗ್ಗೆ ನಾವು ಮಾತಾಡಿದ್ವಿ ಕಳೆದ ಸಂಚಿಕೆಯಲ್ಲಿ. ಅಕಸ್ಮಾತ್ ನೋಡಿಲ್ಲ ಅಂದ್ರೆ ದಯವಿಟ್ಟು ಇನ್ನೊಂದ್ಸಲ ನೋಡಿ ವಾಪಸ್ ಬನ್ನಿ 398ನೇ ಸಂಚಿಕೆಯನ್ನು. ಈಗ 99 ಮತ್ತು 400 ಎರಡನ್ನೂ ನಾವು ಪ್ರಶ್ನೋತ್ತರ ಸಂಚಿಕೆ ಮಾಡಿದ್ವಿ. ಈಗ 401ನೇ ಸಂಚಿಕೆ ಮೂಲಕ ನಾವು ಶುರು ಮಾಡ್ತಾ ಇದ್ದೀವಿ ಸರ್.
ಅಭಿಮನ್ಯುವಿನ ಮರಣ ಅದಾಯಿತು. ಅದಾದ ಮೇಲೆ ಯುದ್ಧ ವಿರಾಮ ಆಯಿತು. ಯುದ್ಧ ವಿರಾಮ ಆದಮೇಲೆ ಇನ್ನೂ ಅರ್ಜುನ ಬರಲಿಲ್ಲ. ಅಂದರೆ ಅರ್ಜುನ ಆ ಕಡೆ ಸಂಶಪ್ತಕರ ಜೊತೆಗಿನ ಯುದ್ಧದಲ್ಲಿ ಮಗ್ನನಾಗಿದ್ನಲ್ಲ. ಈ ಕಡೆ ಬಂದಾಗ ಏನಾಯಿತು ಅಂತ ಅಂದರೆ, ಶಿಬಿರಕ್ಕೆ ಬಂದರು ಎಲ್ಲರೂ ಪಾಂಡವರ ಪಕ್ಷದವರು. ಬಹಳ ದುಃಖದಲ್ಲಿ ಯುಧಿಷ್ಠಿರ ಕುಳಿತಿದ್ದ, ಉಳಿದವರು ಎಲ್ಲರೂ ಅವನ ಸುತ್ತ ಕುಳಿತಿದ್ದರು ಅಂತ. ತದೇವ ದುಃಖಂ ಧ್ಯಾಯಂತಹ ಸೌಭದ್ರಗತ ಮಾನಸಾಹ ಅಂತ ಒಂದಿಷ್ಟು ಹೊತ್ತು ಮೌನವಾಗಿ ಕುಳಿತಿದ್ರು. ಎಲ್ಲರ ಮನಸ್ಸಲ್ಲಿ ಅವನು ಅಭಿಮನ್ಯುವೇ ಇದ್ದ ಅಂತ. ಈ ಅಭಿಮನ್ಯು ಯಾಕೆಷ್ಟು ಮುಖ್ಯನಾಗ್ಬಿಟ್ಟ ಅಂತ ಅಂದರೆ, ಈಗ ಅವತ್ತೇನೆ ಲಕ್ಷ್ಮಣನನ್ನು ಕೊಂದಿದ್ದಾನೆ ಅವನು, ದುರ್ಯೋಧನನ ಮಗನ ಸಂಹಾರ ಆಗಿದೆ.
ಹ್ಞೂ ಹ್ಞೂ
ಆದರೆ ಅದನ್ನು ಸಂಜಯನೂ ಅಷ್ಟು ವಿಸ್ತರಿಸೋದಿಲ್ಲ, ಧೃತರಾಷ್ಟ್ರ ಕೂಡ ಅದ್ರ ಬಗ್ಗೆ ಪ್ರಶ್ನೆ ಕೇಳೋದಿಲ್ಲ, ಅಭಿಮನ್ಯುವಿನ ಬಗ್ಗೆನೇ ಧೃತರಾಷ್ಟ್ರನ ಪ್ರಶ್ನೆ ಕೂಡ ಇವನು ಸಂಕ್ಷೇಪವಾಗಿ ಹೇಳ್ತಾನೆ. ವಾಸ್ತವವಾಗಿ ನಾನು ಅದನ್ನು ಹಿಂದೆ ಹೇಳ್ದೆ, ಮಾತಾಡ್ಕೊಂಡ್ವಿ. ಅಭಿಮನ್ಯು ವಧೆ ಆಯಿತು ಅಂತ ಸಂಕ್ಷೇಪವಾಗಿ ಹೇಳಿ ಮುಗಿಸಿದ್ರೆ ಧೃತರಾಷ್ಟ್ರ ವಿಸ್ತಾರವಾಗಿ ಹೇಳು ಅಂತ ಹೇಳ್ತಾನೆ. ಆದರೆ ಅಲ್ಲೇ ಸತ್ತಂತ ದುರ್ಯೋಧನನ ಮಗ ಲಕ್ಷ್ಮಣನ ಬಗ್ಗೆ ಅಷ್ಟು ಮಾತು ಸಂಜಯ ಧೃತರಾಷ್ಟ್ರರು ಆಡಿಲ್ಲ, ಪಾಂಡವರ ಪಾಳೆಯದ ವಿಷಯ ಅಲ್ಲ, ಅವರೇ ಆಡಿಲ್ಲ ಅನ್ನೋ ತರಹ ಆಯಿತು ಅಂತ. ಅದು ಯಾಕೆ ಅಂದರೆ ಅಭಿಮನ್ಯು ಅನ್ನೋನು ಒಂದು ತರಹದಲ್ಲಿ ಸ್ಟಾರ್ ಆಗಿಬಿಟ್ಟಿದ್ದ ಅವನು.
ಹ್ಞೂ ಹ್ಞೂ
ಅವನು ಸೆಲೆಬ್ರಿಟಿ ಅಂತಲೇ ಹೇಳಬೇಕು, ಸಾಮಾನ್ಯರಿಗಲ್ಲ, ರಾಜಮನೆತನಕ್ಕೆ ಅವನ ಮೇಲೆ ದೃಷ್ಟಿ ಇತ್ತು.
ಹ್ಞೂ ಹ್ಞೂ
ಒಂದು ಅರ್ಜುನ ಕಾರಣ ಅದಕ್ಕೆ. ಅರ್ಜುನ ಅಂತವನಾಗಿದ್ರಿಂದ ಅರ್ಜುನನ ಮಗ ಅಂತ ಅಂದಾಗ ಒಂದು ಸಹಜ ನಿರೀಕ್ಷೆ ಇರುತ್ತೆ.
ಕರೆಕ್ಟ್
ಇದು ಎಲ್ಲ ಕ್ಷೇತ್ರಗಳಲ್ಲೂ ಹಿಂಗೊಂದು ಇದ್ದೇ ಇರುತ್ತೆ. ಈಗ ನಾವು ವಂಶ ಪಾರಂಪರ್ಯದ ಕ್ರಮವನ್ನು ಪ್ರಜಾಸತ್ತೆಯಲ್ಲಿ ಬಿಟ್ಕೊಂಡಿರ್ಬೋದು, ಆದರೆ ನಮ್ಗೆ ಹೆಂಗಿರುತ್ತೆ ಅಂದರೆ, ಒಬ್ಬ ಒಳ್ಳೆ ಬಿಸ್ನೆಸ್ ಮೆನ್ ಬಂದ ಅಂತ ಅಂದರೆ, ಅಂತಾರಾಷ್ಟ್ರೀಯ ಮಟ್ಟದ ಬಿಸ್ನೆಸ್ ಮೆನ್ ಬಂದರೆ, ಅವನ ಮಗ ನಾಳೆ ಬಂದರೆ ಅವನು ಇದನ್ನು ಇನ್ನೂ ದೊಡ್ಡದು ಮಾಡ್ತಾನ ಅಂತ ನಮಗೊಂದು ನೋಡೋದು ಇದ್ದೇ ಇರುತ್ತೆ.
ಕರೆಕ್ಟ್.
ಈಗ ಅಂಬಾನಿ ಮಕ್ಕಳು, ಅದಾನಿ ಮಕ್ಕಳು, ಟಾಟಾ ಮಕ್ಕಳು, ಬಿರ್ಲಾ ಮಕ್ಕಳು ಅಂತ ಏನೋ ಒಂದು ಹೇಳ್ತೀವಲ್ಲ, ಅವ್ರ ಮಕ್ಕಳು ಬಂದು ಇದನ್ನು ಹೆಂಗೆ ಕಂಟಿನ್ಯೂ ಮಾಡ್ತಾರೆ ಅಂತ ಒಂದು ನಿರೀಕ್ಷೆ ಇರುತ್ತೆ. ಅಂದರೆ ಅವರದ್ದೇ ಬಿಸ್ನೆಸ್ಸು ಅಂತಂದಾಗ ಇದು ಎಲ್ಲ ಕಡೆಗೂ ಇರುತ್ತೆ, ಊರು ಕೇರಿಗಳಲ್ಲೂ ಇರುತ್ತೆ ಇದು.
Yes yes
ಅವ್ರ ಮಗ ಬಂದಾಗ ಅವನೇನೋ ಇನ್ನೊಂದು ಮಾಡ್ಬೋದು ಅಂತ, ಅದು ಕಲೆಯಲ್ಲಿರ್ಬೋದು, ಅಥವಾ ಯಾರೋ ಒಳ್ಳೆ ಮೇಷ್ಟ್ರಿದ್ದಾನೆ ಅಂದರೆ ಈ ಮೇಷ್ಟ್ರ ಮಗ ಓದಿದ್ದಾನೆ ಅಂದರೆ ಇನ್ನೂ ಒಳ್ಳೆ ಮೇಷ್ಟ್ರಾಗ್ಬೋದು ಅಂತ ಅನ್ನಿಸ್ಬೋದು. ಈ ಥರದ್ದಿರತ್ತಲ್ಲ. ಹಾಗಾಗಿ ಅರ್ಜುನನ ಮೇಲೆ ಇದ್ದ ಆ ಇದು ಅಭಿಮನ್ಯುವನ ಬಗ್ಗೆ ಗಮನ ಹರಿದಿತ್ತು ಮತ್ತು ಅವನು ಆಕರ್ಷಿಸಿದ್ದ ಎಲ್ಲರನ್ನು.
okay okay
ಒಂದು ಅವನ ನಡವಳಿಕೆ, ಅವನ ಸೌಂದರ್ಯ, ಅದ್ರ ಬಗ್ಗೆ ತುಂಬ ಕತೆ ಬರದೇ ಇದ್ರು, ಘಟನೆಗಳು ಬರದೇ ಇದ್ರು, ಕತೆ ಅಂದರೆ ಮಹಾಭಾರತ ಇಷ್ಟೆಲ್ಲ ಹೇಳಿಯೂ ಹೇಳದೇ ಇರೋದೇ ಜಾಸ್ತಿ ಇದ್ಬಿಟ್ಟಿದೆ ಅಂತ ಅನ್ಸತ್ತೆ ಇಷ್ಟೆಲ್ಲ ಆದ್ಮೇಲೂ. ಯಾಕೆಂದ್ರೆ ಹೇಳಿ ಮುಗಿಯಲಾರದಷ್ಟಿದೆ, ಯಾರ ಕತೆ ಅಂತ ಹೇಳಬೇಕು ಅನ್ನೋ ಥರ ಆಗ್ಬಿಡತ್ತಲ್ಲಿ. ಆದರೆ ಅಭಿಮನ್ಯು ಅವನ ಆಕರ್ಷಕವಾದ ವ್ಯಕ್ತಿತ್ವ, ಸೌಂದರ್ಯ ಈಗ ತುಂಬ ಬರುತ್ತೆ ಅದ್ರ ಬಗ್ಗೆ. ಅವುಗಳಿಂದಾಗಿ ಎಲ್ಲರ ಲಕ್ಷ್ಯ ಅವನ ಬಗ್ಗೆ ಇತ್ತು. ಹಾಗಾಗಿ ಧೃತರಾಷ್ಟ್ರನಿಗೆ ಕೂಡ ಅಭಿಮನ್ಯುವಿನ ಸಾವು ಕಾಡ್ತು ಲಕ್ಷ್ಮಣನ ಸಾವಿಗಿಂತ, ತನ್ನ ನೇರ ಮೊಮ್ಮಗನ ಸಾವಿಗಿಂತಲೂ ಅಭಿಮನ್ಯುವಿನ ಸಾವು ಅನ್ನೋದು ಕಾಡ್ತು. ಮುಂದೆ ಗಾಂಧಾರಿ ಕೂಡ ಕುರುಕ್ಷೇತ್ರಕ್ಕೆ ಬಂದು ದುಃಖಿಸುವಾಗ ಅಭಿಮನ್ಯುವಿನ ಸಾವಿಗೆ ಹೆಚ್ಚು ದುಃಖಿಸ್ತಾಳೆ ಅವಳು. ಅಂಥದ್ದೊಂದು ಆಕರ್ಷಕವಾದ ವ್ಯಕ್ತಿತ್ವ ಅಭಿಮನ್ಯುವಿಗಿತ್ತು, ಉಳಿದವರನ್ನು ಸೆಳೆದುಕೊಳ್ಳುವಂಥದ್ದು ಅಂತ. ಹಾಗಾಗಿ ಇಲ್ಲಿ ಅಭಿಮನ್ಯುವನ್ನ ಎಲ್ಲರೂ ಭಾವಿಸ್ತಾ ಇದ್ರು ಆ ತರಹದಲ್ಲಿ. ಅವನೇನು ನಾಯಕ ಅಂತ ಆಗಿರಲಿಲ್ಲ, ಎಲ್ಲರ ಜೊತೆಗೆ ಅವನು ಯುದ್ಧ ಮಾಡ್ತಾ ಇದ್ದ, ಅವನು ಯುದ್ಧ ಮಾಡ್ತಾ ಇದ್ದ. ನಾವು ನೋಡಿದ್ವಿ 13 ದಿನಗಳ ಕಾಲದಲ್ಲಿ. ಹಾಗಾಗಿ ಸೌಭದ್ರಗತ ಮಾನಸಾಹ ಅಂತಂದ್ರೆ ಎಲ್ಲರ ಮನಸ್ಸಿನಲ್ಲಿ ಅವನೇ ತುಂಬಿದ್ದ ಅಂತ. ಅವನು ಸತ್ತೋದ ಮೇಲೆ ಅವನ ಆ ನೆನಪಿನಿಂದ ಅವ್ರು ಯಾರಿಗೂ ಹೊರಗಡೆ ಬರೋದಕ್ಕೆ ಆಗಲಿಲ್ಲ ಅಂತ. ಇದಾಗ್ತಾ ಇದ್ದಾಗೆ ಯುಧಿಷ್ಠಿರನ ಅವನು ವಿಲಪಿಸ್ತಾನೆ, ಅಂದರೆ ದುಃಖಿಸ್ತಾ ಇರ್ತಾನೆ. ನನಗಿಷ್ಟ ಆಗಲಿ ಅನ್ನೋದಕ್ಕಾಗಿ ಅವನು ಹೋಗಿದ್ದ ಅಂತ ಮಾತು ಬರುತ್ತೆ, ಮಮ ಪ್ರಿಯ ಚಿಕೀರ್ಷಯ ಅಂತ. ಯಾಕೆಂದ್ರೆ ಇವನೇ ಹೋಗಿ ಕೇಳ್ಕೊಂಡಿದ್ನಲ್ಲ, ಭೇದಿಸೋದಕ್ಕೆ ನಿನಗೆ ಸಾಧ್ಯ ಅಂತ. ಹಾಗಾಗಿ ನನಗೆ ಪ್ರಿಯವಾದದ್ದನ್ನು ಮಾಡಬೇಕು ಅಂತ ಹೋಗಿ ಬಲಿಯಾದ ಅಂತ. ಇದು ಸಹಜವಾಗಿ ಮನೆಯ ಹಿರಿಯನೊಬ್ಬನಿಗೆ ಕಾಡುವ ಇದು guilt.
yes guilt.
ಇದು ನನಗಾಗಿ ಪ್ರಾಣತ್ಯಾಗ ಮಾಡೋದಲ್ಲ ಅಂತಂದರೆ ಯಾರು ಬದುಕಿ ಬಾಳ್ಬೇಕಾಗಿತ್ತೋ ಅಂಥವರು ಪ್ರಾಣ ಕೊಟ್ಟಾಗ ಹಿರಿಯರಿಗೆ ಭಾಳ ಕಷ್ಟ ಆಗ್ಬಿಡುತ್ತೆ ಅದು. ಅದಂದರೆ ಇವರು ಒಳ್ಳೆತನ ಕೆಟ್ಟತನದ ವಿಷಯ ಬೇರೆ, ಏನೋ ದುರ್ಯೋಧನಿಗೂ ಆಗಿರುತ್ತೆ ಅವನ ಮಕ್ಕಳು ಸತ್ತಾಗ, ಅಂದರೆ ನನಗಾಗಿ ಪ್ರಾಣತ್ಯಾಗ ಮಾಡಿದ್ರಲ್ಲ ಅಂತ. ಹಾಗಾಗಿ ಅಂಥದ್ದೊಂದು ಮಾಡಿಬಿಟ್ಟ ಇವನು ಅಂತ. ಹಾಗೆ ಹೇಳುವಾಗ ಅವನು ನುಗ್ಗಿದ್ದು ಹೆಂಗೆ ಅಂತ ಒಂದು ಯುಧಿಷ್ಠಿರ ಹೇಳ್ತಾನೆ, ಗೋವುಗಳ ನಡುವೆ ಸಿಂಹ ನುಗ್ಗದಂಗಿತ್ತು ಅದು ಅಂತ.
ಗೋವು ಪವಿತ್ರ ಅವರನ್ನು ಕೌರವರಿಗೆ ಹೋಲಿಸ್ಬೋದಾ ಅಂತ ಅಲ್ಲ ವಿಷಯ.
ಹ್ಮ್ ಹ್ಮ್ ಹ್ಮ್
ಅಲ್ಲ, ಉಪಮೆ ಕೊಡುವಾಗ ಏನು ಅಂತ ಅಂದರೆ, ಎಲ್ಲವೂ ಗೋವುಗಳು ಅಂತಂದಾಗ ಅದರ ಪಕ್ಕದಲ್ಲಿ ಸಿಂಹ ಇಟ್ಟರೆ ಒಂದು ಸಿಂಹಕ್ಕೆ 1000 ಗೋವಿಗೂ ಅಂತ ತಗೊಂಡ್ರೆ ಸಿಂಹನೇ ಶ್ರೇಷ್ಠ ಆಗಿರುತ್ತೆ. ಅಲ್ಲಿ ಅಷ್ಟೇ ತಗೋಬೇಕಾಗಿದ್ದು. ಇಲ್ಲಿಯ ಉಪಮೆ ಯಾವ ಹೋಲಿಕೆ ಯಾವುದು ಅಂದರೆ ಅದು. ಅಂದರೆ ಎಷ್ಟು ಸಂಖ್ಯೆಯಲ್ಲಿ ಗೋವುಗಳಿದ್ದಿರ್ಬೋದು, ಒಂದು ಸಿಂಹ ಸಾಕು ಅಂತ. ಹಂಗೆ ನುಗ್ಗಿದ ಅವನು ಅಂತ. ನಾವು ಅವತ್ತು ಇಡೀ ದಿವಸ ನಡೆದಿದ್ದನ್ನು ನೋಡಿದ್ವಿ, ಅವನೊಬ್ಬನನ್ನೇ ಏನೂ ಮಾಡೋದಕ್ಕಾಗಲೇ ಇಲ್ವಲ್ಲ ಅಂತ. ನಮಗೆ ಬಹಳ ಶತ್ರುತ್ವ ಇದ್ದಿದ್ದು ಅಥವಾ ನಮ್ಮ ಬಗ್ಗೆ ಅತ್ಯಂತ ಶತ್ರುತ್ವ ಇದ್ದಿದ್ದು ದುಶ್ಯಾಸನನಿಗೆ ಅಂತ ಹೇಳ್ತಾನೆ ಯುಧಿಷ್ಠಿರ. ಅತ್ಯಂತ ಶತ್ರು ಅಸ್ಮಾಕಂ ಏನ ದುಶ್ಯಾಸನ ಶರೈಹಿ ಕ್ಷಿಪ್ರಂ ಹ್ಯಭಿಮುಖ ಸಂಖ್ಯೆ ವಿಸಂಜ್ಞೋ ಮುಖೀಕೃತಃ ಅಂತ. ಕೌರವರ ಪಾಳೆಯದಲ್ಲಿ, ಧಾರ್ತರಾಷ್ಟ್ರರ ಪಾಳೆಯದಲ್ಲಿ ಪಾಂಡವರ ಬಗ್ಗೆ ದುರ್ಯೋಧನನನ್ನು ಮೀರಿಸಿ ಒಂದು ತೂಕ ಜಾಸ್ತಿ ಇಟ್ಕೊಂಡವನು ದುಶ್ಯಾಸನ ಅಂತಲೇ ಹೇಳಬೇಕು. ಯಾಕೆಂದರೆ ಪಾಂಡವರ ವಿರುದ್ಧದ ಎಲ್ಲ ಘಟನೆಗಳಲ್ಲಿ ದುಶ್ಯಾಸನನ ಕೊಡುಗೆ ತುಂಬ ಇದೆ.
ಹೌದು.
ಅಂದರೆ ಯಾವುದೇ ಕೆಲಸದಲ್ಲಿ ಏನಂದರೆ ಮಾಡುವವನೊಬ್ಬ ಮುಂದೆ ಕಾಣಿಸ್ಕೊಳ್ತಾನೆ, ಆದರೆ ಅವನ ಹತ್ರ ಮಾಡಿಸುವವರು ಅಂತ ಒಂದು ಪಕ್ಕದಲ್ಲೇ ಇರ್ತಾರಲ್ಲ, ಅವ್ರ ಮೇಲೆ ನಡೀತಾ ಇರುತ್ತೆ. ಅದನ್ನು ದುಶ್ಯಾಸನ ಮಾಡ್ತಾನೆ ಯಾವಾಗಲೂ. ಅಂದರೆ ಪ್ರತಿ ಹಂತದಲ್ಲೂ ಪಾಂಡವರನ್ನ ಕೆಳಗಿಳಿಸೋದು ಹೇಗೆ ಅನ್ನುವ ಯೋಚನೆಯೇ ದುಶ್ಯಾಸನಿಗೆ ತುಂಬಿಕೊಂಡಿದ್ದು.
ಹ್ಮ್ ಹ್ಮ್
ಅಂಥ ದುಶ್ಯಾಸನನನ್ನು ಇವನು ಯುದ್ಧದಿಂದ ಓಡುವಂತೆ ಮಾಡಿದ ಅನ್ನೋದನ್ನ ನೆನಪಿಸ್ಕೊಳ್ತಾನೆ ಯುಧಿಷ್ಠಿರ. ಅಂದ್ರೆ ಅದನ್ನ ಯಾಕೆ ನೆನಪಿಸಿಕೊಳ್ತಾನೆ ಅಂತ ಅಂದ್ರೆ, ಅವನಿಗಿಂತ ದೊಡ್ಡ ಯೋಧರನ್ನು ವಿಮುಖರನ್ನಾಗಿಸಿದಾನೆ. ಆದ್ರೆ ಅವ್ನು ನೆನಪಿಸಿಕೊಳ್ಳೋದೇನು ಅಂದ್ರೆ, ಯಾರು ನಮ್ಮ ನಿಜವಾದ ಶತ್ರುವೋ ಅಂಥ ಶತ್ರುವೇ ರಣಾಂಗಣ ಬಿಟ್ಟು ಓಡುವಂತೆ ಮಾಡ್ದ ಅನ್ನೋದು ಒಂದು ದೊಡ್ಡ ಗೆಲುವು ತಂದು ಕೊಟ್ಟಿದೆ ಅದು ಅಂತ. ಆ ಕೆಲಸ ಮಾಡ್ದ ಅವನು ಅಂತ. ದ್ರೋಣರ ಇದು ಒಂದು ಸಮುದ್ರದಂತೆ ಇತ್ತು ಇವತ್ತು ಅಂತ, ಅದನ್ನು ದಾಟೋದಕ್ಕೆ ಸಾಧ್ಯ ಇರಲಿಲ್ಲ ಅಂತ. ಆದರೆ ಅದನ್ನು ಅವನು ದಾಟಿದ ಅಂತ ಹೇಳ್ತಾನೆ, ಸತೀರ್ಥ್ವಾ ದುಸ್ತರಂ ಅಂತ. ವಾಸ್ತವವಾಗಿ ಅವನು ದ್ರೋಣ ಸೈನ್ಯದ ಸಮುದ್ರದಲ್ಲಿ ಮುಳುಗಿದ ಅಂತ ಹೇಳಬೇಕಲ್ಲ ಅಭಿಮನ್ಯು. ಆದರೆ ಯುಧಿಷ್ಠಿರ ಬೇರೆ ತರಹದಲ್ಲಿ ಹೇಳ್ತಾನೆ, ದ್ರೋಣ ಸಾಗರವನ್ನು ದಾಟಿ ಬಿಟ್ಟ ಅವನು ಅಂತ. ಅವನು ದಾಟಿ ಹೋದ ಅಂತ, ಉನ್ನತ ಲೋಕಕ್ಕೆ ಹೋದ ಅನ್ನೋ ಅರ್ಥದಲ್ಲಿ ಹೇಳ್ತಾನೆ ಅವನು. ಈಗ ಹೇಗೆ ಮುಖ ತೋರಿಸ್ಲಿ ಅಂತ ಹೇಳ್ತಾನೆ ಅವನು. ಅರ್ಜುನನಿಗೆ ಮುಖ ತೋರಿಸೋದು ಹೇಗೆ ಅಂತ, ಜೊತೆಗೆ ಸುಭದ್ರೆಗೆ ಹೇಗೆ ಮುಖ ತೋರಿಸ್ಲಿ ಅಂತ. ಸುಭದ್ರಾಂ ವಾ ಮಹಾಭಾಗಾಂ ಪ್ರಿಯಂ ಪುತ್ರಮ ಪಶ್ಯತೀಂ ಅಂತ, ಅವಳಿಗೆ ಮುಖ ತೋರಿಸೋದು ಹೇಗೆ ಅಂತ ಕಾಡತ್ತೆ. ಅರ್ಜುನನಿಗೆ ಅಂತ ಅನ್ನೋದಕ್ಕಿಂತಲೂ ಒಂದು ತೂಕ ಸುಭದ್ರದೇ ಹೆಚ್ಚಾಗಿ ಕಾಡತ್ತೆ. ತನ್ನ ಮಗನನ್ನ, ಅವಳ ಮಗನನ್ನು ಬಲಿ ಕೊಟ್ಟಾಗಾಯ್ತಲ್ಲ ತಾನು ಅಂತ ಕಾಡತ್ತೆ ಅವನಿಗೆ. ನಾನೇ ಹೀಗೆ ಮಾಡಿಬಿಟ್ಟೆ ಅಂತ, ಅಂದ್ರೆ ತಾನೇ ಕಾರಣ ಅಂತ ಹೇಳ್ತಾನೆ. ಇಲ್ಲಿ ಕೃಷ್ಣನಿಗೂ ನೋವಾಗತ್ತೆ, ಇದರಲ್ಲಿ ಅರ್ಜುನನಿಗೆ ನೋವಾಗತ್ತೆ, ಸುಭದ್ರೆಗೆ ನೋವಾಗತ್ತೆ, ಅದಕ್ಕೆ ಕಾರಣಕರ್ತ ನಾನಾಗ್ಬಿಟ್ಟೆ ಅಂತ. ಅಹಮೇವ ಸುಭದ್ರಾಯಾಹ ಕೇಶವಾರ್ಜುನಯೋರಪಿ, ಇವರೆಲ್ಲರಿಗೂ ನೋವುಂಟು ಮಾಡಿದೆ. ಯಾಕೆ ಅಂದರೆ ಜಯಾಕಾಂಕ್ಷಿ.
ಪ್ರಿಯಕಾಮಃ ಜಯಾಕಾಂಕ್ಷಿ ಕೃತವಾನಿದಮಪ್ರಿಯಂ ಅಂತ ಹೇಳ್ತಾನೆ. ನನಗೆ ಯಾವುದಿಷ್ಟವೋ ಅದಾಗಬೇಕು ಅಂತ ಅನ್ನಿಸ್ತು ನನಗೆ. ನನಗಿಷ್ಟ ಯಾವುದಾಗಿತ್ತು ಅಂದರೆ ಜಯ ಆಗಿತ್ತು. ಹಾಗಾಗಿ ಜಯದ ಆಕಾಂಕ್ಷೆಯಿಂದ ಈ ಮೂರೂ ಜನಕ್ಕೆ ಅಪ್ರಿಯವಾದದ್ದನ್ನು ಮಾಡಿಬಿಟ್ಟೆ ಅಂತ. ಈ ಭಾವ ಚೆನ್ನಾಗಿದೆ. ಅಲ್ಲಿ ಯುದ್ಧ ನಡೆಯುತ್ತೆ, ಇನ್ನೊಂದು ಯಾರು ಅದೆಲ್ಲ ಬೇರೆ. ಆದರೆ ಒಂದು ಕುಟುಂಬದ ಹಿರಿಯನಾಗಿ ನಿಂತುಕೊಂಡವ ಯೋಚಿಸಬೇಕಾದದ್ದಿಲ್ಲಿದೆ ಅಂತ. ಯುಧಿಷ್ಠಿರನಂಥವ್ರು ಯಾಕೆ ಶ್ರೇಷ್ಠ ಅಂತ ನಾವು ಪದೇ ಪದೇ ಹೇಳ್ತೀವಿ ಅಂದರೆ ಹೀಗೆ ಅಂತ. ಕ್ರಿಯೆಗಳನ್ನು ಮಾಡುವಾಗ ಏನೇನೋ ಆಗಿಬಿಡತ್ತೆ, ಆದರೆ ಯೋಚನೆ ಏನಿರಬೇಕು, ಚಿಂತನೆ ಏನಿರಬೇಕು ಅಂತ ಅಂದಾಗ ಹೀಗಿರಬೇಕು ಅಂತ. ಅಂದರೆ ಕುಟುಂಬದಲ್ಲಿ ನನ್ನ ಇಷ್ಟಕ್ಕಾಗಿ ನಾನು ನನ್ನ ಕುಟುಂಬದ ಉಳಿದ ಸದಸ್ಯರಿಗೆ ಇಷ್ಟವಾಗದ್ದನ್ನು ಮಾಡಿಬಿಟ್ನಾ ಅನ್ನುವ ಯೋಚನೆ ಕುಟುಂಬದ ಹಿರಿಯರಿಗಿರಬೇಕು ಅಂತ. ಅಥವಾ ಒಂದು ಸಂಸ್ಥೆಯ ಮುಖ್ಯಸ್ಥರಾಗಿ ಯಾರು ಲೀಡ್ ಮಾಡ್ತಾರೋ ಅವರಿಗಿರಬೇಕು, ಅಥವಾ ಒಬ್ಬ ನಾಯಕನಿಗಿರಬೇಕು.
ಎಸ್
ಒಂದು ಸಮೂಹವನ್ನು ಮುಂದುವರಿಸೋನು ಮುಂದುವರಿಸ್ತಾ ಮುಂದುವರಿಸ್ತಾ ಅವನೇ ಮುಂಚೂಣಿಯಲ್ಲಿರ್ತಾನೆ, ಇಡೀ ವ್ಯವಸ್ಥೆ ಅವನಿಗಾಗಿದೆಯೇನೋ ಅನ್ನೋ ಫೀಲ್ ಬರ್ತಾ ಹೋಗುತ್ತೆ. ಅದನ್ನೇ ಉಂಟು ಮಾಡುತ್ತೆ ವ್ಯವಸ್ಥೆ. ವ್ಯವಸ್ಥೆ ಏನು ಮಾಡುತ್ತೆ ಅಂದರೆ ಇಷ್ಟು ಇರೋದು ನಾಯಕನಿಗಾಗಿ, ಎಲ್ಲ ಸುತ್ತ ಇರೋರು ಅದನ್ನೇ ಹೇಳ್ತಾರೆ. ಕಾಣಿಸೋದು ಅವನನ್ನ, ಮತ್ತು ಇವರು ಕಾಣಿಸೋದು ಅವನನ್ನ, ಕಾಣಿಸೋದು ಅವನೇ, ಕಾಣಿಸೋದು ಅವನನ್ನೇ ಅಂತ. ಹಾಗಾದಾಗ ಏನಾಗುತ್ತೆ, ಕೊನೆ ಕೊನೆ ಕೊನೆಗೆ ಹೋದಾಗ ಎಲ್ಲವೂ ನಾಯಕನಿಗಾಗಿ ಅಂತ ಆಗ್ತಾ ಹೋಗತ್ತಲ್ಲ. ಆದರೆ ಅವ್ರು ಹಾಗೆ ಇರಲಿ, ಆದರೆ ನಾಯಕನಾದವನಿಗೆ ಇದು ನನಗಾಗಿ ಮಾತ್ರ ಅಲ್ಲ ಎಲ್ಲರಿಗಾಗಿ ಅಂತ ಇಲ್ಲದೆ ಹೋದರೆ ಅದು ಬೇರೆ ಥರ ತಗೊಂಡ್ಬಿಡುತ್ತೆ. ಆಗಲೇ ಸರ್ವಾಧಿಕಾರಿಗಳು ಹುಟ್ಟುಕೊಳ್ಳೋದು. ಸರ್ವಾಧಿಕಾರಿಗಳು ಅಂತ ಹುಟ್ಟೋದಿಲ್ಲ, ಒಬ್ಬ ಸಮರ್ಥ ನಾಯಕ ಸರ್ವಾಧಿಕಾರಿಯಾಗಿ ಬದಲಾಗ್ತಾನೆ.
ಎಸ್
ಜಗತ್ತಿನ ಯಾವುದೇ ಇತಿಹಾಸ, ಅದು ಪುರಾಣಗಳನ್ನು ನೋಡಿದ್ರು ಇತಿಹಾಸ ನೋಡಿದ್ರು ಸರ್ವಾಧಿಕಾರಿ ಆಗುವವನು ಸಮರ್ಥನೆ, ಅಸಮರ್ಥನೊಬ್ಬ ಸರ್ವಾಧಿಕಾರಿ ಆಗೋದೇ ಇಲ್ಲ. ಸಮರ್ಥ ಯಾಕಾಗ್ತಾನೆ ಅಂದರೆ ಅವನ ಸುತ್ತ ಜನ ಇರ್ತಾರೆ. ಅದು ಪ್ರಜಾಪ್ರಭುತ್ವ ಇರಲಿ, ರಾಜಪ್ರಭುತ್ವ ಇರಲಿ, ಅಥವಾ ರಾಜಕೀಯವನ್ನು ಬಿಟ್ಟೇ ಇರಲಿ, ಯಾರ ಸುತ್ತ ಹೆಚ್ಚು ಜನ ಇದ್ದಾರೋ ಅವನು ದೊಡ್ಡ ನಾಯಕ ಆಗ್ತಾನೆ, ಅವನ ಸಾಮರ್ಥ್ಯ ಹೆಚ್ಚಾಗ್ತಾ ಹೋಗುತ್ತೆ. ಅವನು ಇವರಿಗಾಗಿ ತಾನು ಅಂತ ಅವನು ಅಂದ್ಕೋಬೇಕು, ಉಳಿದವರು ಅವನಿಗಾಗಿ ತಾವು ಅಂತ ಅಂದ್ಕೊಳ್ಳಿ. ಇದು ಪರಸ್ಪರ ಆಗಿಬಿಟ್ರೆ ಇಬ್ಬರು ಕ್ಷೇಮವಾಗಿರ್ತಾರೆ. ಆದರೆ ಯಾವ ಹಂತದಲ್ಲಿ ನಾಯಕನಾದವನಿಗೆ ನನಗೇನಿಷ್ಟವೋ ಅದು, ನನಗೆ ಗೆಲುವು ಬೇಕೋ ಅದು, ಅದಕ್ಕಾಗಿ ನಾನೇನೂ ಮಾಡ್ತೀನಿ ಅಂತ ಯೋಚನೆ ಹುಟ್ಟುತ್ತಾ ಅಲ್ಲಿಗೆ ಮುಗೀತು ಅಂತ.
ಎಸ್ ಎಸ್
ಅದಿಲ್ಲ ಅನ್ನೋದು ಇಲ್ಲಿ ಗೊತ್ತಾಗತ್ತೆ ಅಂತ. ಕ್ರಿಯೆ ಹಂಗೆ ಆಗಿರ್ಬೋದು. ಈ ಯುದ್ಧ ಮುಗಿದಾಗ ಯುಧಿಷ್ಠಿರನಿಗಾಗಿಯೇ ನಡೀತು ಯುದ್ಧ, ಅವನನ್ನು ರಾಜನನ್ನಾಗಿಸೋದಕ್ಕೆ, ಅದಕ್ಕೆ ಇಷ್ಟು ಜನ ಬಲಿಯಾದ್ರಲ್ವಾ ಅಂತ ಕೇಳಿದರೆ ಕ್ರಿಯೆ ಹಾಗೆ ಕಾಣಿಸಿಕೊಂಡಿದ್ದು ಹೌದು, ಕ್ರಿಯೆಗಳು ಹಾಗೆ ಕಾಣಿಸಿಕೊಳ್ಳತ್ತೆ, ಏನೂ ಮಾಡೋದಕ್ಕಾಗೋದಿಲ್ಲ. ಆದರೆ ಅಲ್ಲಿ ನಿಂತವನ ಯೋಚನೆ ಬೇರೆ ಥರ ಇರಬೇಕು ಅಂತ. ಲೋಭ ಇದು ಅಂತ ಅನ್ನಿಸಿಬಿಡತ್ತೆ ಯುಧಿಷ್ಠಿರನಿಗೆ. ಅಂದರೆ ಆಸೆಯ ಮುಂದಿನ ಹಂತ ಲೋಭ, ಅತಿ ಆಸೆ ಅಂತ ಹೇಳ್ತೀವಲ್ಲ, ಅದಕ್ಕೆ ಲೋಭ ಅಂತ. ಈ ಲೋಭ ಬಂದರೆ ಅದು ಈ ಲೋಭ ಮೋಹದಿಂದ ಲೋಭ ಬರುತ್ತೆ ಅಂತ ಹೇಳ್ತಾನೆ ಯುಧಿಷ್ಠಿರ. ಮೋಹ ಲೋಭ ಪ್ರವರ್ತತೆ ಅಂತ. ಆಸೆ ಸರಿ, ಸಹಜ, ಜೀವಿಗಳಿಗೆ ಆಸೆ ಹುಟ್ಟತ್ತೆ. ಆದರೆ ಅದು ಲೋಭವಾಗೋದು ಯಾವಾಗ, ಅತಿ ಆಸೆ ಆಗೋದು ಯಾವಾಗ? ಅತಿ ಆಸೆ ಅಂದರೆ ನನಗೆ ಬೇಕೇ ಬೇಕು ಅಂತ ಅನ್ನಿಸೋದು. ಲೋಭ ಅಂದರೆ ಅದೇನೆ, ನನಗೆ ಬೇಕೇ ಬೇಕು ಮತ್ತು ಬೇರೆಯವರಿಗೆ ಸಿಗಬಾರದು ಅಂತ ಅಂದ್ಕೊಂಡ್ರೆ ಲೋಭ.
ಕರೆಕ್ಟ್.
ಲೋಭಿ ಹಾಗೆ ಮಾಡ್ತಾನೆ ಅಂತ ಹೇಳ್ತೀವಲ್ಲ, ಅದು ಯಾಕೆ ಅಂದರೆ ಮೋಹದಿಂದ ಬರುತ್ತೆ ಅಂತ. ಇದು ನನ್ನಲ್ಲೇ ಆಗಿಬಿಡ್ತಾ ಅನ್ನೋ ತರಹದ ಮಾತು ಬರುತ್ತೆ ಅವನಿಗೆ. ಈಗ ಧೃತರಾಷ್ಟ್ರನಿಗೆ ದುರ್ಯೋಧನನಿಗೆ ಆಗಿದ್ದು ಇದೇನೆ. ಅವರಿಗೆ ಮೋಹ, ಅಧಿಕಾರದ ಮೋಹ. ಅವರಿಗೆ ಅಧಿಕಾರದ ಮೋಹದಿಂದ ಏನಾಯಿತು ಅಂತ ಅಂದರೆ, ಅಧಿಕಾರದ ಆಸೆ ಸರಿ, ಅಧಿಕಾರದ ಮೋಹ ಸರಿಯಲ್ಲ. ಅಧಿಕಾರದ ಮೋಹ ಬಂದಿರೋದ್ರಿಂದ ಅದು ಲೋಭವಾಗಿ ಕಾಣಿಸಿಕೊಳ್ಳುತ್ತೆ. ನನಗೆ ಮಾತ್ರ ಇರಲಿ, ಬೇರೆಯವರಿಗೆ ಬೇಡ ಅನ್ನೋ ತರಹ ಹೋಯ್ತು ಅಂತ. ಆಗ ಅದೇನು ಮಾಡತ್ತೆ ಅಂದರೆ, ನಲುಬ್ಧೋ ಬುದ್ಧ್ಯತೆ ದೋಷ ಅನ್ನಂತ. ಯಾರಿಗೆ ಲೋಭ ಹುಟ್ಟತ್ತೋ ಅವನಿಗೆ ಕೆಡುಕು ಕಾಣಿಸೋದಿಲ್ಲ ತಾನು ಮಾಡುವ ಕ್ರಿಯೆಯಲ್ಲಿ ಅಂತ. ದೋಷ ಏನಿದೆ ಇದರಲ್ಲಿ ಅಂತ ಕಾಣೋದಿಲ್ಲ. ಅಂದರೆ ಒಂದು ಕ್ರಿಯೆ ಮಾಡಿದಾಗ ಪರಿಣಾಮ ಏನಾಗತ್ತೆ, ಒಳಿತಾಗತ್ತಾ ಕೆಡುಕಾಗತ್ತಾ ಅಂತ ನೋಡ್ಬೇಕಲ್ವಾ. ಕ್ರಿಯೆ ಒಳಿತು ಕೆಡುಕ ಅಂತ ಒಂದು, ಕ್ರಿಯೆಯ ಪರಿಣಾಮ ಒಳಿತು ಕೆಡುಕ ಅಂತ ಒಂದು. ಅದು ಕಾಣಿಸೋದೇ ಇಲ್ಲ ಅವನಿಗೆ. ಈಗಿನದ್ದೇನೋ ಅದು ಮಾತ್ರ ಕಾಣಿಸತ್ತೆ, ಪರಿಣಾಮ ಕಾಣಿಸಲ್ಲ ಅಂತ. ಅದಕ್ಕೊಂದು ಉದಾಹರಣೆ ಕೊಡ್ತಾನೆ ಅವನು. ಮಧುಲಿಪ್ಸುರಿಹಿ ನಾಪಶ್ಯಂ ಪ್ರಪಾತ ಮಿದಮೀದೃಶಂ. ಒಂದು ಮರದಲ್ಲಿ ಜೇನು ತತ್ತಿ ಕಟ್ಟಿತ್ತು. ಅವನಿಗೆ ಜೇನು ಬೇಕು ಅಂತ ಅನ್ನಿಸ್ತು. ಜೇನು ಅದಕ್ಕೆ ಅಂತ ಮರ ಹತ್ತದ ಅವನು.
ಯಾರೋ ಒಬ್ಬ.
ಯಾರೋ ಒಬ್ಬ ಕಾಡಿನಲ್ಲಿ ಹೋಗ್ತಾ ಇದ್ದ, ಅಲ್ಲಿ ಒಳ್ಳೆ ಜೇನಿತ್ತು, ಜೇನು ಕೀಳಬೇಕು ಅಂತ ಅನ್ನಿಸ್ತು. ಆದರೆ ಅದು ಯಾವ ಮರ ಎಲ್ಲಿತ್ತು ಅಂತ ಅಂದರೆ ಒಂದು ಪ್ರಪಾತ, ಅದರ ಕೆಳಗೆ ಆಳವಾದ ಕಣಿವೆ, ಅದರ ಮೇಲ್ಭಾಗದಲ್ಲಿ ಇತ್ತು ಅದು. ಅಂದರೆ ಅದರ ಕೊನೇ ಜಾಗದಲ್ಲಿ ಅಂತ, ಅದರ ಎಂಡ್ ಪಾಯಿಂಟಲ್ಲಿ ಆ ಮರ ಇತ್ತು. ಆದರೆ ಮರದ ಮೇಲೆ ಜೇನಿತ್ತು. ಅವನು ಮರ ಹತ್ತಿದ, ಜೇನು ಕೀಳೋದಕ್ಕೆ ಅಂತ ಮರ ಹತ್ತಿದ. ಬೇರೆ ಕಡೆಯಲ್ಲಿ ಮರ ಹತ್ತಿ ಒಂದೊಮ್ಮೆ ಹೆಚ್ಚು ಕಡಿಮೆಯಾಗಿ ಬಿದ್ದರೆ ಅಪಾಯ ಇಲ್ಲ. 3 ಅಡಿ 4 ಅಡಿ 5 ಅಡಿಯಿಂದ ಬಿದ್ದರೆ ಅಥವಾ ಏನೋ ಒಂದು ಹಿಡ್ಕೊಳ್ಳೋಕೆ ಸಿಗತ್ತೆ. ನೆಲಕ್ಕೆ ಬೀಳಬೇಕಾಗಿಯೂ ಇಲ್ಲ, ಇನ್ಯಾವುದೋ ಮರದ ಕೊಂಬೆ ಸಿಗ್ಬೋದು, ಇನ್ನೇನೋ ಆಗ್ಬೋದು, ಆಶ್ರಯ ಸಿಗತ್ತೆ. ಆದರೆ ಆಳವಾದ ಪ್ರಪಾತದ ತುಟ್ಟ ತುದಿಯ ಕೆಳಗೆ ಆಳವಾದ ಪ್ರಪಾತ ಇದೆ, ಅದರ ತುಟ್ಟ ತುದಿಯಲ್ಲಿ ಮರ ಹತ್ತಿದ್ರೆ ಮರವೇ ಬಿದ್ದೋಗ್ಬೋದು. ಆ ಮರ ಕೊಂಬೆ ಮುರಿದು ಕೆಳಗೆ ಬೀಳ್ಬೋದು. ಅಕಸ್ಮಾತ್ ಇದೆಲ್ಲ ನಡೆಯತ್ತಲ್ಲ. ಆಗ ಬೀಳುವಾಗ ಮಧ್ಯದಲ್ಲಿ ಪ್ರಪಾತದ ಕೆಳಗಿನ ಕೊನೆಯ ಬಿಂದುವನ್ನು ತಲುಪುವವರೆಗೂ ಅವನಿಗೇನು ಹಿಡ್ಕೊಳ್ಳೋದಕ್ಕೆ ಸಿಗೋದಿಲ್ಲ ಅಂತ. ಹಾಗೆ ಮೇಲೆ ಜೇನು ನೋಡಿದವನು ಕೆಳಗಿನ ಪ್ರಪಾತ ನೋಡಲಿಲ್ಲ ಅಂತ.
ಈಗ ಜೇನು ಕೀಳೋದು ಅನ್ನೋದು ಕ್ರಿಯೆ, ಜೇನುತುಪ್ಪ ತಗೋಬೇಕು ಅನ್ನೋದು ಕ್ರಿಯೆ, ಕ್ರಿಯೆಯಲ್ಲಿ ತಪ್ಪಿಲ್ಲ. ಆದರೆ ಕ್ರಿಯೆಯ ಪರಿಣಾಮ ಇವನಿಗೆ ಅಪಾಯ ಆಗದೆ ಜೇನು ಸಿಕ್ಕಿದ್ರೆ ಸರಿ, ಅಪಾಯ ಆದರೆ ಜೇನಂತೂ ಇಲ್ಲ ಪ್ರಾಣವೂ ಇಲ್ಲ ಅಂತಾಗತ್ತಲ್ಲ, ಹಾಗೆ ಆಗಿ ಬಿಡ್ತಾನೆ ಲೋಭಿ ಅಂತ ಯುಧಿಷ್ಠಿರ ಹೇಳ್ತಾನೆ. ಯಾಕೆಂದರೆ ಮೋಹದಿಂದ ಲೋಭ ಬರುತ್ತೆ, ಲೋಭಿ ಆದವನಿಗೆ ಅದರ ಒಳಿತು ಕೆಡುಕುಗಳು ಪರಿಣಾಮದಲ್ಲಿ ಏನು ಅನ್ನೋದು ಗೊತ್ತಾಗೋದಿಲ್ಲ, ಹಾಗೆ ಆಯಿತು ಅಂತ ಹೇಳ್ತಾನೆ. ಅಂದರೆ ಹಾಗಾಗೋಯ್ತು ಅನ್ನೋ ತರಹದಲ್ಲಿ. ಅಂದರೆ ಈಗ ಅಭಿಮನ್ಯುವನ್ನು ಕಳೆದುಕೊಂಡು ನಾನೇನು ಪಡ್ಕೊಂಡೆ ಅನ್ನುವ ಮಾತಲ್ಲಿ ಬರ್ತಾ ಇರೋದು. ಉಳಿದ ಮಕ್ಕಳಿದ್ದಾರೆ, ಇನ್ನು ಇವನ ಮಕ್ಕಳೇ ಇದ್ದಾರೆ, ಇವನ ಮಗನೇ ಇದ್ದಾನೆ, ಪ್ರತಿವಿಂಧ್ಯ ಇದ್ದಾನೆ, ದ್ರೌಪದಿಯ ಮಕ್ಕಳೆಲ್ಲ ಇದ್ದಾರೆ. ಆದರೂ ಒಬ್ಬ ಅಭಿಮನ್ಯು ಹೋದ ಮೇಲೆ ಮತ್ತೇನು ಉಳೀತು ಅನ್ನೋ ಥರ ಯೋಚನೆ ಮಾಡ್ತಾನೆ ಅವನು.
ಮಹಾಭಾರತ ರಹಸ್ಯಗಳ ಕಾರ್ಯಕ್ರಮದ ಯುದ್ಧ ಪರ್ವದಲ್ಲಿ 13ನೇ ದಿನದ ಯುದ್ಧದ ನಂತರದ ಘಟನೆಗಳನ್ನ ನಾವು ನೋಡ್ತಾ ಇದ್ದೀವಿ. ಸಹಜವಾಗಿ ಅಭಿಮನ್ಯುವಿನ ಕಳ್ಕೊಂಡು ಇಡೀ ಪಾಂಡವ ಪಾಳೆಯ ಹೇಗೆ ಶೋಕಗ್ರಸ್ತವಾಗಿದೆ, ವಿಶೇಷವಾಗಿ ಯುಧಿಷ್ಠಿರ ಹೇಗೆ ವಿಲಪಿಸ್ತಾ ಇದ್ದಾನೆ ಅನ್ನೋದನ್ನು ನಾವು ನೋಡಿದ್ವಿ. ಇನ್ನೂ ಅರ್ಜುನನ ಆಗಮನ ಆಗಿಲ್ಲ, ಹೇಗೆ ಮುಖ ತೋರಿಸ್ಲಿ ಅನ್ನೋ ಮಾತುಗಳು ಕೂಡ ಯುಧಿಷ್ಠಿರನ ಬಾಯಿಂದ ಕೇಳ್ತಾ ಇದ್ವಿ ನಾವು. ಸೊ ಇಲ್ಲಿಗೆ ಇದನ್ನು ಮುಗಿಸ್ತಾ ನೆಕ್ಸ್ಟ್ ಎಪಿಸೋಡಲ್ಲಿ ಮತ್ತೊಂದಷ್ಟು ವಿಚಾರಗಳನ್ನ ನೋಡೋಣ ಅಂತ ಹೇಳ್ತಾ ಈ ಎಲ್ಲವನ್ನು ನಮಗೆ ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ಇದು ಗೌರೀಶ್ ಅಕ್ಕಿ ಸ್ಟುಡಿಯೋದ ಯುದ್ಧ ಪರ್ವದ ಮತ್ತೊಂದು ಸಂಚಿಕೆ. ಯಥಾ ಪ್ರಕಾರ ನೋಡಿ, ಇದು ಈಗ ಕಂಟಿನ್ಯೂ ಆಗುತ್ತೆ ನಿರಂತರವಾಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಿಮ್ಮೆಲ್ಲ ಸ್ನೇಹಿತರಿಗೂ ಇದನ್ನು ತಿಳಿಸಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ.